ಇದೆ ಅಥವಾ ಏನಾದರೂ ಫಿಕ್ಸ್ ಆಗಿದೆ? ಎಸ್ಪೆಷಲಿ ಮನೆಗಳನ್ನ
Nearly 70 to 80% of property recovery ಆಗಿದೆ. ಅದು ಲೋಕಲ್ ಅಗಸಾಲಿ ಅವ್ರ ಹತ್ರ ಮಾರಿದ್ದಾರೆ. ಏನು ಲಿವ್ ಇನ್ ರಿಲೇಷನ್ ಅಂತ ಹುಡುಗಿ ಹೇಳ್ತಾ ಇದ್ವಿ, ಅವ್ರ ಮುಖಾಂತರ ಮಾರಿದ್ರು ಅಂತ ಹೇಳಿದ್ರು. ಅದು ಮಾರಿಸಿ ಏನು ಖರೀದಿ ಎಲ್ಲ ಇದು ಮಾಡಿದ್ರು, ಅದನ್ನು ರಿಕವರಿ ಮಾಡಿದ್ದಾರೆ.
ಸಾಲಿಂದ ಏನಾದರೂ ಪ್ರಕರಣ
ಅವರು ವಿಟ್ನೆಸ್ ಮಾಡ್ಕೊಂಡಿದ್ದೀವಿ.
ಸರ್, ಸಬ್ ಅರ್ಬನ್ ಲಿಮಿಟ್ಸಲ್ಲಿ ಆಳಂದ್ ಚೆಕ್ ಪೋಸ್ಟ್ ಹತ್ರನೇ ಭಾಳಷ್ಟು ಸರಗಳ್ಳತನ ಆಗಿದೆ. ಅದು ಇನ್ನೂ ಪತ್ತೆ ಆಗಿಲ್ಲ.
ಯಾವ ವರ್ಷ ಮೇಡಮ್?
ಇದೆ ಸರ್, ಒಂದು 4-5 ಮಂತ್ಸ್ ಬ್ಯಾಕ್ ಇದೆ, ಇನ್ನೂವರೆಗೂ ಪತ್ತೆ ಆಗಿಲ್ಲ ಸರ್.
ಸಬ್ ಅರ್ಬನ್ ಲಿಮಿಟ್ಸಲ್ಲಿ ಸರಗಳ್ಳತನ ಆಗಿಲ್ಲ,
ಆಳಂದ್ ಚೆಕ್ ಪೋಸ್ಟ್ ಹತ್ರನೇ ಸರ್, ಪರ್ಟಿಕ್ಯುಲರ್ಲಿ ಆಗಿದೆ ಸರ್.
ಯಾವುದು ರಿಪೋರ್ಟ್ ಆಗಿಲ್ಲ. ಸಿ, ಯಾವ ಪ್ರಕರಣಗಳು ರಿಪೋರ್ಟ್ ಆಗುತ್ತೆ ಅದ್ರ ಬಗ್ಗೆ ಕೂಡ ನಾವು ಮಾತಾಡಬೇಕಾಗುತ್ತೆ. ಯಾವುದೇ ರೀತಿ ಈಗ ದರೋಡೆ ಮಾಡುವಂಥದ್ದು ಇರ್ಬೋದು, ಮನೆಗಳತನ ಇರ್ಬೋದು, ಏನೇ ಪ್ರಕರಣಗಳಾದರೆ ಈವನ್ ವೆಹಿಕಲ್ ಥೆಫ್ಟ್ ಆದರೂ ಕೂಡ ಸಾರ್ವಜನಿಕರು ತಕ್ಷಣ ಪೊಲೀಸರಿಗೆ ಬಂದು ದೂರ ನೀಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. 112 ಕರೆ ಮಾಡುವಂಥದ್ದಾಗುವಂಥದ್ದು ಮತ್ತು ದೂರನ್ನು ನೀಡುವಂಥದ್ದು. ಅದು ನೀಡಿದಾಗ ನಮಗೆ ಏನಾಗುತ್ತೆ, ಈ ಅಪರಾಧಗಳ ಬಗ್ಗೆ ಮತ್ತು ಅಪರಾಧಿಗಳ ಬಗ್ಗೆ ಸಾಕ್ಷ್ಯ ಕಲೆ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವರ ಬಂಧನದಿಂದ ಅವರಿಂದ ಆಗುವಂಥ ಮತ್ತಿತರರಿಗೆ ಬೇರೆಯವ್ರಿಗೆ ಆಗುವಂಥ ಅಪರಾಧಗಳನ್ನು ಕೂಡ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲ ಸರ್, ಇದು ಉಳಿದಂಗೆ ಈ ಸಬರ್ಬನಲ್ಲಿ ಅದು ಆಳಂದ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಗಲಾಟೆ ಆಗಿದೆ. ಏನಾದರೂ FIR ಆಗಿದೆ ಅಥವಾ ಏನಾದರೂ ಅದ್ರ ಬಗ್ಗೆ?
ಇಲ್ಲಿವರೆಗೆ ದೂರು ಕೊಟ್ಟಿಲ್ಲ. University police station inspector Chandrashekhar Tigadi ಮತ್ತು ಅವರ ಟೀಮ್, ACP suburban ಅವರ ಮಾರ್ಗದರ್ಶನದಲ್ಲಿ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ರಾಬರಿ ಕೇಸ್ ವರದಿಯಾಗಿತ್ತು. ಅದರಲ್ಲಿ ಏನಂತಂದರೆ, ಏನು ಈ ಡೈಲಿ ವೇಜ್ ಲೇಬರ್ ಇರ್ತಾರೆ, ಕೆಲಸಕ್ಕೆ ಹೋಗೋ ಮಹಿಳೆಯನ್ನು ಆಟೋದಲ್ಲಿ ಕರ್ಕೊಂಡೋಗಿ ಪ್ಲಾಸ್ಟರಿಂಗ್ ಕೆಲಸ ಇದೆ, ಹೌಸ್ ಕನ್ಸ್ಟ್ರಕ್ಷನ್ ಕೆಲಸ ಇದೆ ಅಂತ ಹೇಳಿ ಆಟೋದಲ್ಲಿ ಕರ್ಕೊಂಡೋಗಿ ಅವರ ಹತ್ರ ಇರೋ ಒಂದು ಚೈನನ್ನು ಕಸ್ಕೊಂಡು ಪರಾರಿಯಾಗಿರ್ತಾರೆ. ಅದನ್ನು 112 ಕರೆ ಮಾಡಿರ್ತಾರೆ. ಮತ್ತು ನಮ್ಮ ಏನು ಇವರು ಎಲ್ಲಿಂದ ಆಟೋ ಹಚ್ಕೊಂಡಿದ್ರು, ಓಂ ನಗರ್ನಿಂದ ರಾಮ ಮಂದಿರ್ ಸರ್ಕಲ್ಗೆ ಬಂದು, ರಾಮ ಮಂದಿರ್ ಸರ್ಕಲ್ನಿಂದ ವಾಜಪೇಯಿ ಬಡಾವಣೆ ಅಲ್ಲಿವರೆಗೆ ಹೋಗಬೇಕಾದ್ರೆ ಎಲ್ಲ ಕಡೆ CCTV ಪರಿಶೀಲನೆ ಮಾಡಿದ್ದಾರೆ. ಕೆಲವು ಕಡೆ ನಮಗೆ ಖಚಿತವಾದ ಮತ್ತು ತುಂಬ ಉತ್ತಮ ಗುಣಮಟ್ಟದ CCTV ದೊರೆತ ಹಿನ್ನೆಲೆಯಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿ ಕಲೆ ಹಾಕಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಅದರ ಒಂದು ತನಿಖೆಯ ಏನು ಪ್ರಯತ್ನದಿಂದ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಬಂಧಿತರಾದವರ ಹೆಸರು ಕಲ್ಲಪ್ಪ ಅಲಿಯಾಸ್ ಸಂಜು ಅಂತ, ಇನ್ನೊಬ್ಬನು ಅವನ ಸ್ನೇಹಿತ ಸಂತೋಷ್ ತಂದೆ ಶಂಕರಪ್ಪ ಅಂತ. ಒಬ್ಬನು ಮೊದಲನೇ ಆರೋಪಿ ಅಫ್ಜಲ್ಪುರವನು, ಎರಡನೇ ಆರೋಪಿ ಪಕ್ಕದ ಜಿಲ್ಲೆ ಇಂಡಿಯವನಾಗಿರ್ತಾನೆ. ಇದರಲ್ಲಿ ಏನು ಮೊದಲನೇ ಆರೋಪಿ ಇದ್ದಾನೆ, ಇವನ ಮೇಲೆ ಹಳೆಯ ಎರಡು ಕಳ್ಳತನ ಪ್ರಕರಣಗಳಿದ್ದಾವೆ ಮತ್ತು ಅವನ ಮೇಲೆ ಸನ್ನಡತೆ ಆಧಾರಕ್ಕೋಸ್ಕರ ಮುಚ್ಚಳಿಕೆಯನ್ನು ಕೂಡ ಅಫ್ಜಲ್ಪುರ್ ಪೊಲೀಸ್ ಸ್ಟೇಷನಲ್ಲಿ ಬರೆದುಕೊಂಡಿದ್ದಾರೆ. PR ಕೂಡ ಅವನ ಮೇಲೆ ಹಾಕಿದ್ದಾರೆ. ಇವರಿಬ್ಬರ ಒಂದು ಬಂಧನದಿಂದ ಮತ್ತು ಇವರು ಏನು ಬಂಧನ ಆದ ನಂತರ ವಿಸ್ತೃತವಾದ ವಿಚಾರಣೆಯಿಂದ ಏನು ಮೊದಲನೇ ಆರೋಪಿ ಇದ್ದಾನೆ, ಇವನು ಏನು ಅವನ ದಿನನಿತ್ಯದ ದುಂದು ಖರ್ಚಿದೆ, ಅದಕ್ಕೋಸ್ಕರ ಈ ರಾಬರಿ ಮಾಡುವಂಥದ್ದು ಮತ್ತು ಕಳ್ಳತನ ಮಾಡುವಂಥದ್ದು ರೂಢಿಗತ ಆಗಿರುವಂಥದ್ದು. ಅದರ ಜೊತೆಗೆ ಅವನು 5 ಇತರೆ ಮನೆಗಳತನ ಪ್ರಕರಣಗಳಲ್ಲಿ ಕೂಡ ಭಾಗಿಯಾಗಿರೋದು ತಿಳಿದು ಬಂದಿದೆ. ಅದರಲ್ಲಿ ಎಲ್ಲವೂ ಕೂಡ ಏನು ಇತ್ತೀಚೆಗೆ ಏನು ಆಗಸ್ಟ್ ತಿಂಗಳಲ್ಲಿ 2 ಮನೆಗಳತನ ಪ್ರಕರಣ ಆಗಿತ್ತು, ನೆಕ್ಸ್ಟ್ ಸೆಪ್ಟೆಂಬರಲ್ಲಿ ಅಕ್ಟೋಬರಲ್ಲಿ ಒಂದು ಪ್ರಕರಣ ಇದೆ ಮತ್ತು ನವೆಂಬರಲ್ಲಿ 2 ಪ್ರಕರಣಗಳು, ಒಟ್ಟು 5 ಮನೆಗಳತನ ರಾತ್ರಿ ಮನೆಗಳತನ ಪ್ರಕರಣಗಳು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ವರದಿಯಾಗಿದ್ದು, ಅವೆಲ್ಲ ಪ್ರಕರಣಗಳಲ್ಲಿ ಸುಮಾರು 61 ಗ್ರಾಮ್ ಗೋಲ್ಡ್ ಮತ್ತು 680 gram silver, nearly 7,61,000 ರುಪೀಸಷ್ಟು ಬೆಲೆ ಬಾಳುವಷ್ಟು ಚಿನ್ನಾಭರಣಗಳನ್ನು, ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ತಂಡ ಯಶಸ್ವಿಯಾಗಿದೆ. ಮತ್ತು ಇದರಲ್ಲಿ ಇನ್ನೊಂದು ಏನಂತಂದರೆ, ನಮಗೆ ತಮಗೆ ತಿಳಿದಿರುವ ಹಾಗೆ ಎಲ್ಲಿ ಅಪರಾಧಗಳು ಆಗಿದಾವೆ ಈಗ ಒಂದು ಪ್ರಿವೆನ್ಷನಿಗೆ ಒತ್ತು ಕೊಡ್ತೇವೆ, ಅದ್ರ ಜೊತೆಗೆ ಪತ್ತೆಗೂ ಕೂಡ ಈಕ್ವಲ್ ಆಗಿ ನಾವು ಒತ್ತನ್ನು ನೀಡ್ತಾ ಇದ್ದೀವಿ. ಅದರ ಹಿನ್ನೆಲೆಯಲ್ಲಿ ಒಂದು ನಮ್ಮ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಈ ಆರೋಪಿಗಳನ್ನು ಬಂಧಿಸುವಲ್ಲಿ ಮತ್ತು ಈ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ಇದ್ದೇನೆ ಮತ್ತು ಅವರಿಗೆ ಕೂಡ ಪ್ರಶಂಸಾ ಪತ್ರವನ್ನು ಕೂಡ ಮಾಡ್ತೀವಿ. ಅವನು ಏನು ದರೋಡೆ ಪ್ರಕರಣ ಆಯ್ತಲ್ಲ, ಮಹಿಳೆಯನ್ನ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ, ಅದರಲ್ಲಿ ಅವನ ಜೊತೆ ಇರ್ತಾರೆ.
ಹಳೆ ಪ್ರಕರಣ ಏನಿಲ್ಲ,
ಬೇರೆ ಯಾವುದಿಲ್ಲ, ಅವನು ಫಸ್ಟ್ ಟೈಮ್ ಅಫೆನ್ಸ್. ಮತ್ತು ಈವನ್ ಅವನ ರೋಲ್ ಈ ಮನೆಗಳತನ ಪ್ರಕರಣಗಳಲ್ಲಿಯೂ ವೆರಿಫೈ ಮಾಡಿದರೆ ಅದರಲ್ಲಿ ಅವನು ಭಾಗಿಯಾಗಿದ್ದಾನೆ.
ಕಳ್ಳತನ ಬಿಟ್ಟು ಮನೆ ಕಳ್ಳತನ ಬಿಟ್ಟು ರಾಬ್ರಿಗೆ ಯಾಕೆ ಇಳಿದ ಅವನು?
ಅವ್ರು ಬೇಸಿಕಲಿ ಅದೇ ಕೂಲಿ ಕೆಲಸ ಮಾಡೋಂಥದ್ದು, ಡೇ ವೇಜ್ ಲೇಬರ್ಸ್ ಇದ್ದಾರೆ. ಆ ಮಹಿಳೆ ಚಿನ್ನಾಭರಣ ಇಟ್ಕೊಳ್ಳೋ ಒಂದು ಧರಿಸಿರೋದು ನೋಡ್ತಾರೆ. ಸೊ ಸಡನ್ನಾಗಿ ಅವ್ರಿಗೆ ಪ್ಲ್ಯಾನ್ ಮಾಡ್ತಾರೆ, ಕರ್ಕೊಂಡೋಗಿ ಏನು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದೆ, ಅಲ್ಲಿ ಪ್ಲಾಸ್ಟರ್ ಕೆಲಸ ಮಾಡೋದಿದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಒಬ್ಬ ಆರೋಪಿ ಏನು ಮಾಡ್ತಾನೆ, ಏನು ಮಟೀರಿಯಲ್ಸ್ ಬೇಕು ಕನ್ಸ್ಟ್ರಕ್ಷನ್ ಅದು ತರ್ತೀನಂತ ಸೈಡಿಗೆ ಹೋಗಿ ಅವರಿಗೆ ಮಿಸ್ಗೈಡ್ ಮಾಡ್ತಾನೆ, ಬೇಸಿಕಲಿ ಅಟೆನ್ಷನ್ ಡೈವರ್ಷನ್ ಮಾಡ್ತಾನೆ. ಇನ್ನೊಬ್ಬ ಆರೋಪಿ ಹೆದರ್ಸಿ ಅವ್ರ ಹತ್ರ ಇರುವ ಚೈನನ್ನು ಕಸ್ಕೊಂಡ್ಬಿಡ್ತಾರೆ.
ಇಲ್ಲ ಸರ್, ಅಫ್ಜಲ್ಪುರದ ಕಲ್ಲಪ್ಪ ಈ ಎಣ್ಣೆದು ಸಂಘರ್ಷ ಯಾಕೆ?
ಇಲ್ಲಿ ಇಬ್ಬರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸರ್.
ಇಲ್ಲೇ ಬಹುಶಃ ನಿಮ್ ಗೇಮು ಆ ಥರ ಏನಾದ್ರು?
ಇಲ್ಲೇ ಅಂಡರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇದ್ದಾರೆ, ಡೈಲಿ ವೇಜ್ ಲೇಬರ್ಸ್ ಥರ. ಸೊ ಅವಾಗ ಇವ್ರಿಗೇನು ದುಂದು ಖರ್ಚಿಗೆ ಏನು ದುಡ್ಡು ಬೇಕಾಗುತ್ತೆ, ಅವಾಗ ಈ ಥರ ಟಾರ್ಗೆಟ್ ಇರ್ತಾರೆ.
ಈ ರಾತ್ರಿ ಕಳ್ಳತನದ ಮೋಡ ಏನು ಸರ್? ಏನು ಬೀಗ ಹಾಕಿದ ಮನೆಗಳ ಅಥವಾ ಬೀಗ ಹಾಕಿದ ಮನೆಗಳನ್ನ ಹುಡುಕ್ತಿದ್ದ ಯಾವ ಕಡೆ?
ಈ ಏನು ಪ್ಯಾಡ್ಲಾಕ್ ಬರ್ತಾರೆ ನಮ್ಮ ಹಳೆ ಬೀಗ ಹಾಕಿರುವಂಥ ಮನೆಗಳನ್ನು ಟಾರ್ಗೆಟ್ ಮಾಡೋವಂಥದ್ದು ಮತ್ತು ಅವುಗಳನ್ನು ಬ್ರೇಕ್ ಮಾಡಿ ಅಪಹರಣ ಮಾಡೋವಂಥದ್ದು.
ಐದೇ ಪ್ರಕರಣ ಮತ್ತೆ ಯಾವಾದ್ರು ಐದು ಬಿಟ್ಟು ಏನಾದ್ರು ಸದ್ಯಕ್ಕೆ ಐದು.
ಇಲ್ಲಿವರೆಗೆ ತಿಳಿದ ಪ್ರಕಾರ 5 ಪ್ರಕರಣಗಳು ತಿಳಿದು ಬಂದಿದೆ. ಮೊದಲು ಅವನು ಯಾವ ರೀತಿ ಅಂದರೆ ಗ್ರೇಡೆಡ್ ಅಪ್ರೋಚ್ ಇದೆ. ನೀವು ತಾವು ನೋಡಿದ್ರೆ ಅವನ ಹಿನ್ನೆಲೆ ಒಂದು ಅಫ್ಜಲ್ಪುರದಲ್ಲಿ ಬೈಕ್ ಥೆಫ್ಟ್ ಇದೆ, ಆಮೇಲೆ ರೈಲ್ವೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಥೆಫ್ಟ್ ಇದೆ, ಬೇಸಿಕಲಿ ಪಿಕ್ ಪಾಕೆಟ್ ಏನು ಪ್ಯಾಸೆಂಜರ್ಸ್ದು ಬ್ಯಾಗ್ಸ್ ಇರುವಂಥದ್ದು, ವ್ಯಾಲ್ಯೂಯಬಲ್ಸ್ ಕಳ್ತನ ಮಾಡುವಂಥದ್ದು.
ಅಲ್ಲಿ ಎಷ್ಟು ಪ್ರಕರಣ ಇದೆ ಸರ್ ಅಫಜಲ್ಪುರಲ್ಲಿ?
ಅಫ್ಜಲ್ಪುರದಲ್ಲಿ ಒಂದಿದೆ.
ಅಫಜಲ್ಪುರಲ್ಲಿ ಒಂದು, ರೈಲ್ವೆಲಿ ಒಂದು.
ಆಮೇಲೆ ಅಫ್ಜಲ್ಪುರದಲ್ಲಿ ಒಂದು ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ ಇದೆ, PR case ಇದೆ. ಸೊ ಟೋಟಲ್ 3 ಕೇಸ್, ಅದರಲ್ಲಿ ಅಪರಾಧ ಮಾಡಿರುವಂಥದ್ದು 2 ಮತ್ತು ಮುಂಜಾಗ್ರತೆ ಪ್ರಕರಣ 1.
ಸರ್, ಇವ್ರು ಪತ್ತೆ ಹಚ್ಚಲಿಕ್ಕೆ ಏನು ಕ್ರಮ ಸರ್?
ಹೇಳಿದೆ ಮೇಡಮ್, CCTV clue ಸಿಕ್ಕಿತ್ತು ನಮಗೆ.
ಇದು ಎಲ್ಲಿ ವಾಸ ಮಾಡ್ತಾರೆ ನಗರದಲ್ಲಿ? ನಗರದಲ್ಲಿ ಎಲ್ಲಿ ಇರ್ತಿದ್ರು?
ಶಾಬಾದ್ ರೋಡ್ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಬಾಡಿಗೆ ಮನೆ ಇಟ್ಕೊಂಡಿದ್ದಾರೆ, ಅಲ್ಲಿ ವಾಸ ಮಾಡ್ತಾರೆ.
ಸರ್, ಈಗ ಲಾಸ್ಟ್ ಟೈಮ್ ಸಬರ್ಬನಲ್ಲಿ ಅದು ಎರಡು ಮರ್ಡರ್ ಆದವು, ಸೇಮ್ ಇದೇ ಇನ್ಸಿಡೆಂಟ್. ಏನಂದ್ರೆ ಈಗ ಕೆಲ್ಸಕ್ಕೆ ನಿಂತಿರೋ ಹೆಣ್ಮಕ್ಳೆಲ್ಲ ಕರ್ಕೊಂಡು ಹೋಗಿ ಹಂಗೆ ಮಾಡಿರೋದು. ಲಾಸ್ಟ್ ಟೈಮ್ I think ನೀವು ಅದೇನೋ CC ಕೂರಿಸ್ಬೇಕು, ಒಂದೇನೋ ರಿಜಿಸ್ಟರ್ ಮಾಡಿಸ್ಬೇಕು, ಅದೇನೋ ಮಾಡಬೇಕು, ಕಾರ್ಪೊರೇಷನ್ದವರು ನೀವು ಎಲ್ಲ ಕೂಡ ಮಾಡ್ತೀರಿ ಅಂತಂದ್ರೆ, ಬಟ್ ಅದೇನೋ ಆದಂಗಿಲ್ಲ ಸರ್. ಕಾರ್ಮಿಕ ಇಲಾಖೆದವ್ರ ಬಗ್ಗೆ.
ಇಲ್ಲ, ಅದು ನಾನು ಒಪ್ತೀನಿ. ಅದರಲ್ಲಿ ಇನ್ನೂ ಮಾಡಬೇಕಾಗಿದ್ದು ಭಾಳ ಇದೆ. ಈಗ ನಾವು ಕಾರ್ಪೊರೇಷನ್ ಆಫೀಸರ್ಸು ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ನವ್ರಿಗೆ ಆಲ್ರೆಡಿ 2-3 ಸಲ ಸಂಪರ್ಕ ಮಾಡಿದ್ದೀವಿ. ಅಲ್ಲಿ ಒಂದು ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಹಾಕಲಿಕ್ಕೆ ಇನ್ನೂ ಆಗಿಲ್ಲ. ಬಟ್ ನಮ್ಮ ಪೊಲೀಸ್ ಏನಿದೆ ಆ ಟೈಮಲ್ಲಿ ಪೊಲೀಸ್ ಪ್ರೆಸೆನ್ಸ್ ಮಾತ್ರ ಹೆಚ್ಚಿಗೆ ಮಾಡಿದ್ದೀವಿ. ಏನು ಇವರು ಲೇಬರ್ಸ್ ಎಲ್ಲ ಬರ್ತಾರೆ, both male and female labours ಎಲ್ಲ ಅಲ್ಲಿ ಬಂದು ನಿಂತಿರ್ತಾರೆ, ಅಂಥ ಪ್ಲೇಸ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ನಮ್ಮದು MAT cross ಇರ್ಬೋದು, ರೈಲ್ವೆ ಸ್ಟೇಷನ್ ಹತ್ರ ಇರ್ಬೋದು, ಓಂ ನಗರ ಗೇಟ್ ಇರ್ಬೋದು, ರಾಮ ಮಂದಿರ್ ಸರ್ಕಲ್ ಇರ್ಬೋದು, ಅವು ಪ್ಲೇಸ್ಗಳನ್ನೆಲ್ಲ ಗುರುತಿಸಿದ್ದೀವಿ. ಅಲ್ಲಿ ಏನು CCTV ಇರೋಂಥದ್ದು ಫಂಕ್ಷನಿಂಗ್ ಬಗ್ಗೆ ಚೆಕ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಪೊಲೀಸ್ ಪ್ರೆಸೆನ್ಸನ್ನು ಚೆಕ್ ಮಾಡ್ತಾ ಇದ್ದೀವಿ. ಅಧಿಕೃತವಾಗಿ ಇನ್ಸ್ಟಿಟ್ಯೂಷನಲ್ ರಿಜಿಸ್ಟರ್ಡ್ ಇರುವಂಥದ್ದು ಅದ್ರ ಬಗ್ಗೆ ಮಾತಾಡಿದ್ದೀವಿ ಕಾರ್ಪೊರೇಷನ್ನು ಮತ್ತು ಲೇಬರ್ ಡಿಪಾರ್ಟ್ಮೆಂಟಿಗೆ. ಅದು ಇನ್ನೂ ಮಾಡಬೇಕಾಗಿದೆ, ಅದನ್ನು ಪರ್ಸ್ಯೂ ಮಾಡ್ತೀವಿ.
ಈಗ ದುಂದು ವೆಚ್ಚ ಅಂತ ಹೇಳಿದ್ರು, ಬೇರೆ ಕಡೆ ಹೋಗಿ ಮೊನ್ನೆ ಯಾರೋ ಒಬ್ರು ಆರೋಪಿ ಇಸ್ಪೇಟ್ ಆಡ್ತಿದ್ದ ಇಲ್ಲಿ ಹೋಗಿ, ಈ ಥರ ಏನಾದ್ರು
ಇದರಲ್ಲಿ ಇವನಿಗೆ ಒಬ್ಬ ಹುಡುಗಿ ಲಿವ್ ಇನ್ ರಿಲೇಷನ್ ಇರುವಂಥ ಒಂದು ಹುಡುಗಿ ಇದ್ದಾರೆ. ಅಲ್ಲಿನೂ ಬೇಕಾದ ದುಡ್ಡಿನ ಖರ್ಚಿನ ಬಗ್ಗೆ ಹೇಳ್ತಾನೆ.
ಅಂದ್ರೆ ಹುಡುಗಿಗೋಸ್ಕರ ಖರ್ಚು ಮಾಡೋಕ್ಕೆ ಕಳ್ಳತನ ಮಾಡ್ತಿದ್ದ.
One of the reason.
Sir, last one ವೀಕಿಂದ ಹಗಲು ಮನೆಗಳ್ಳತನ ಸ್ವಲ್ಪ ಜಾಸ್ತಿ ಆಗೈತಿ. ನೀವು ಪತ್ತೆ ಕಾರ್ಯ ಮಾಡ್ಲಿಕ್ಕೆ ಓಕೆ, ಬಟ್ ಈಗ ಸ್ಲೋಲಿ ಸ್ಲೋಲಿ
ಈಗ ಕಳ್ಳತನಗಳು ಪ್ರಕರಣಗಳು ಕಡಿಮೆ ಆಗಿದೆ. ಈಗ ಪತ್ತೆ ಮಾಡುವಂಥ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಲಾಸ್ಟ್ 4-5, ಇಲ್ಲ, ಲಾಸ್ಟ್ ಒಂದು 3-4 ಆದವು ಸರ್ ಹಗಲು ಮನೆಗಳ್ಳತನ.
ಅದನ್ನೇ ಹೇಳ್ತಾ ಇರೋದು ಮೇಡಮ್. ಏನಿತ್ತು ಅಂತಂದರೆ ಇನ್ ಬಿಟ್ವೀನ್ ಕೆಲವು ನಾನು ಹೇಳಿದೆ ನಿಮಗೆ, ಏನು ಆಗಸ್ಟ್, ಅಕ್ಟೋಬರ್, ಸೆಪ್ಟೆಂಬರ್ ಆ ಮಂತ್ಗಳಲ್ಲಿ ಸ್ವಲ್ಪ ಜಾಸ್ತಿ ಆಗಿತ್ತು. ಆಮೇಲೆ ನಾವು ಈಕ್ವಲ್ ಆಗಿ ಪ್ರಿವೆನ್ಷನಿಗೂ ನಾವು ಒತ್ತನ್ನು ನೀಡಿದ್ವಿ. ಕಳೆದ ವಾರ ನೀವು ನೋಡಿದ್ರಿ, ಸೌತ್ ಸಬ್ ಡಿವಿಷನಿಂದನೂ ಪ್ರಕರಣಗಳು ಪತ್ತೆಯಾಗಿದೆ, ಅಶೋಕ್ ನಗರ ಇರ್ಬೋದು, RG ನಗರ ಇರ್ಬೋದು. ಅದೇ ರೀತಿ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಇನ್ನೂ ಕೆಲವು ತನಿಖೆ ಪ್ರಕ್ರಿಯೆ ಜಾರಿಯಲ್ಲಿದೆ ಅಂತ. ಆವಾಗ ಉಲ್ಲೇಖ ಮಾಡಿದ್ದು ಇದ್ರ ಬಗ್ಗೆನೇ. ನಾವು ಈಗ ಕೆಲವು ಪ್ರಕರಣಗಳ ತನಿಖೆಯಲ್ಲಿದ್ದಾಗ ಕೆಲವು ನಮಗೇನು ಕುರುಹುಗಳು ಸಿಗ್ತವೆ, ಅದರ ಮೇರೆಗೆ ನಾವು ಪತ್ತೆ ಕಾರ್ಯ ಮಾಡ್ತಾ ಇದ್ದೀವಿ. ಈ ಆರೋಪಿದು ನಾನು ನಿಮ್ಗೆ ಹೇಳ್ತಾ ಇದ್ದೆ, ಗ್ರೇಡೆಡ್ ಅಪ್ರೋಚ್ ಯಾವ ರೀತಿ ಅಂತಂದರೆ, ಬೈಕ್ ಥೆಫ್ಟ್ ಆಯಿತು, ಆಮೇಲೆ ಟ್ರೈನಲ್ಲಿ ಬ್ಯಾಗ್ ಥೆಫ್ಟ್ ಮಾಡುವಂಥದ್ದು, ನೆಕ್ಸ್ಟ್ ಮನೆ ಕಳ್ಳತನ ಮಾಡುವಂಥದ್ದು, ಅದರದ್ದು ನೆಕ್ಸ್ಟ್ ಗ್ರೇಡೆಡ್ ಅಪ್ರೋಚ್ ಇರುವಂಥದ್ದು ರಾಬ್ರಿ.
ಸರಿ,
ಎಷ್ಟು ಡೆಸ್ಪರೇಟ್ ಆಗ್ತಾರೆ ದುಡ್ಡಿಗೆ, ಆ ರೀತಿ ಹೀನಸ್ ಕ್ರೈಮ್ ಅಪರಾಧ ಮಾಡ್ತಾರೆ.
ಈ ಐದು ಪ್ರಕರಣ.
ಸೊ